ಪ್ರಿಯ ವಿದ್ಯಾರ್ಥಿಗಳೇ, SPK ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಅರ್ಥಮೆಟಿಕ್ ಪ್ರೋಗ್ರೆಷನ್ನ ಎಕ್ಸಸೈಸ್ ನಂಬರ್ 1.1ನಲ್ಲಿ ಪ್ರಶ್ನೆ ಎರಡರಲ್ಲಿ ಎರಡನೇ ಪ್ರಶ್ನೆ ನೋಡ್ತಾ ಹೋಗೋಣ. ಎರಡನೇ ಪ್ರಶ್ನೆ ಏನು ಹೇಳುತ್ತೆ ಅಂದರೆ, ನೋಡಿ, ಅಲ್ಲಿ ಎ ಮತ್ತು ಡಿನ ಬೆಲೆ ಕೊಟ್ಟಿದ್ದಾರೆ. ಎನ ಬೆಲೆ ಎಷ್ಟು? ಎ ಈಕ್ವಲ್ಸ್ -2, ಹೌದಲ್ಲ? ಎನ ಬೆಲೆ ಎಷ್ಟು? -2. ಡಿ ಈಕ್ವಲ್ಸ್ ಎಷ್ಟು ಕೊಟ್ಟಿದ್ದಾರೆ? 0 ಕೊಟ್ಟಿದ್ದಾರೆ. ನಾನಿಲ್ಲಿ ಏನು ಕಂಡುಹಿಡಿಬೇಕು? Write first four terms of the AP ಅಂತ ಕೊಟ್ಟಿದ್ದಾರೆ. ಅವರು ಫಸ್ಟ್ ಟರ್ಮ್ ಎನ ಬೆಲೆ ಕೊಟ್ಟಿದ್ದಾರೆ, ಕಾಮನ್ ಡಿಫರೆನ್ಸ್ ಡಿನ ಬೆಲೆ ಕೊಟ್ಟಿದ್ದಾರೆ. ನಾನು ಏನು ಕಂಡುಹಿಡಿಬೇಕು? ಅರ್ಥಮೆಟಿಕ್ ಪ್ರೋಗ್ರೆಷನ್ನ ಮೊದಲನೇ ನಾಲ್ಕು ಟರ್ಮ್ಸ್ ಏನೇನು ಬರುತ್ತೆ ಅಂತ ಹೇಳ್ತಾ ಹೋಗಬೇಕು, ಓಕೆನಾ? ಈ ಪ್ರಶ್ನೆಗೆ ಹೋಗೋದಕ್ಕಿಂತ ಮುಂಚೆ ನಾನು ಆಲ್ರೆಡಿ ಹೇಳಿದ್ದೆ, general form of an AP ಏನು? A comma A plus D comma A plus 2D comma and so on. This is the general form of an AP ಅಲ್ವಾ? ಮೊದಲನೇ ಟರ್ಮ್ ಏನಂತ ಕರಿತೀವಿ? A one. A one ಅಂದರೆ ಅರ್ಥ ಏನು? ಎ ಎನ ಬೆಲೆ ಅವರೇ ಕೊಟ್ಟಿದ್ದಾರೆ, ಎಷ್ಟು? -2, ಹೌದಲ್ಲ? -2. ಇದು ಮೊದಲನೇ ಬೆಲೆಯಾಗಿದೆ, ಮೊದಲನೇ ಟರ್ಮಿನ ಬೆಲೆ. ನೆಕ್ಸ್ಟ್ ಯಾವುದು? A two. A two ಅಂದರೆ ಏನಪ್ಪ? ಎ ಟುನ ನಾನು ಯಾವ ರೀತಿ ಬರ್ಕೋತೀನಿ? A plus D. A two ಅಂದ್ರೇನು? ಎ ಪ್ಲಸ್ ಡಿ ಆಗಿದೆ. ಎನ ಬೆಲೆ ಎಷ್ಟು ನೋಡಿಲಿ, ಇಲ್ಲಿ ಮೈನಸ್ ಇದೆ. ಮೈನಸ್ ಇದ್ದಾಗ ತುಂಬ ಹುಷಾರಾಗಿ ನಾನು ಮಾಡಬೇಕು ಪ್ರಾಬ್ಲಮ್ನ. ಏಕೆ ಅಂತಂದರೆ ಮೈನಸ್ ಇದ್ದಾಗ ತಪ್ಪಾಗುವಂಥ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ನೋಡಿಲಿ, ಎ ಕಾಣ್ತಾ ಇದೆ. ಎ ಅಂದ್ರೇನು? First term. First ಟರ್ಮ್ನ ಬೆಲೆ ಎಷ್ಟು ಕೊಟ್ಟಿದ್ದಾರೆ? -2. ಎ ಕಾಣ್ತಾ ಇದೆ, -2 ಹಾಕ್ತೀನಿ. ಪ್ಲಸ್ ಕಾಣ್ತಾ ಇದೆಯಾ? ಪ್ಲಸ್. ಡಿನ ಬೆಲೆ ಎಷ್ಟಾಗಿದೆ? ಝೀರೋ. ಈಗ ಝೀರೋ ಅಂತ ಅಂದರೆ ನನಗೆ -2 ಪ್ಲಸ್ ಝೀರೋ ಏನು ಬರುತ್ತೆ ಉತ್ತರ? ನನಗೆ -2 ಬರುತ್ತೆ. ಎ ಟುನ ಬೆಲೆ ಎಷ್ಟು? -2. Next A three. A three ಅಂದ್ರೇನು? ಎ ಪ್ಲಸ್ 2D ಬರ್ಕೋಬೋದಲ್ಲ? ಎ ತ್ರೀ ಅಂದ್ರೇನು? A plus 2D. ಎನ ಬೆಲೆ ಎಷ್ಟಿದೆಯಪ್ಪ? ಎಷ್ಟು ಕೊಟ್ಟಿದ್ದಾರೆ ನೋಡಿ. ಎನ ಬೆಲೆ ಎಷ್ಟು? -2. ಪ್ಲಸ್ ಕಾಣ್ತಾ ಇದೆಯಾ? ಪ್ಲಸ್. ಟು ಕಾಣ್ತಾ ಇದೆಯಾ? ಟು. ಡಿ ಜಾಗದಲ್ಲಿ ಏನಂತ ಬರಿಬೋದು? ಡಿನ ಬೆಲೆ ಎಷ್ಟು? ಝೀರೋ. ಡಿ ಜಾಗದಲ್ಲಿ ಎಷ್ಟು ಹಾಕ್ತೀನಿ? ಝೀರೋ ಹಾಕ್ತೀನಿ. -2 ಹಾಗೆ ಇಡೋಣ, ಪ್ಲಸ್ ಹಾಗೆ ಇಡ್ತೀನಿ. ಟು ಝೀರೋ ಝ ಝೀರೋಗೆ ಏನೇ ಮಲ್ಟಿಪಲ್ ಮಾಡಿದ್ರೆ ನಂಗೆ ಬರೋವಂಥ ಉತ್ತರ ಎಷ್ಟು? ಝೀರೋನೇ. -2 ಪ್ಲಸ್ ಝೀರೋ ಅಂತಂದರೆ ಎಷ್ಟು ಬೆಲೆ? ಮೈನಸ್ ಟೂನೇ ಆಗಿರುತ್ತೆ. ಎ ತ್ರೀಯ ಬೆಲೆ ಎಷ್ಟು? -2. ಹಾಗಾದರೆ ಇನ್ನು ಇನ್ನೊಂದು ಟರ್ಮ್ ಯಾವುದು? A four. A four ಅಂದರೆ ಏನಂತ ಬರ್ಕೋತೀವಿ? A plus 3D. ಎನ ಬೆಲೆ ಎಷ್ಟು ನೋಡಿಲಿ. ಎನ ಬೆಲೆ ಎಷ್ಟು ಕೊಟ್ಟಿದ್ದಾರೆ? -2. ಪ್ಲಸ್ ಕಾಣ್ತಾ ಇದೆಯಾ? ಪ್ಲಸ್. ತ್ರೀ ಕಾಣ್ತಾ ಇದೆ, ತ್ರೀ. ಡಿ ಕಾಣ್ತಾ ಇದೆ. ಡಿನ ಬೆಲೆ ಎಷ್ಟು? ಝೀರೋ. ಅದನ್ನು ಸಬ್ಸ್ಟಿಟ್ಯೂಟ್ ಮಾಡೋಣ.
Minus 2 plus 3 zeros are 0. Minus 2 plus 0 ಅಂದರೆ ಎಷ್ಟು ಬರುತ್ತೆ ಉತ್ತರ ನನಗೆ? ಮೈನಸ್ ಟೂನೇ ಬರ್ತಾ ಹೋಗುತ್ತೆ. ಹಾಗಾದರೆ ನನಗೆ ಮೊದಲನೇ ಟರ್ಮಿನ ಬೆಲೆ ಎಷ್ಟು? ಮೈನಸ್ ಟು. ಎರಡನೇ ಟರ್ಮಿನ ಬೆಲೆ ಎಷ್ಟು? ಮೈನಸ್ ಟು. ಮೂರನೇ ಟರ್ಮಿನ ಬೆಲೆ ಎಷ್ಟು? ಮೈನಸ್ ಟು. ನಾಲ್ಕನೇ ಬೆಲೆ ಟರ್ಮ್ ಎಷ್ಟು? ಮೈನಸ್ ಟು. ಅಂದರೆ ಈ ಪ್ರತಿಯೊಂದು ಟರ್ಮಿನ ಮಧ್ಯದಲ್ಲಿರತಕ್ಕಂಥ ವ್ಯತ್ಯಾಸ ಎಷ್ಟಾಗಿದೆ ನಮಗೆ? ಝೀರೋ ಆಗಿದೆ. ಓಕೆನಾ? ಇದು ಪ್ರಶ್ನೆ ಎರಡಿದು. ಓಕೆನಾ? ಮುಂದಿನ ವಿಡಿಯೋದಲ್ಲಿ ಪ್ರಶ್ನೆ ಮೂರನ್ನು ನೋಡ್ತಾ ಹೋಗೋಣ. Thank you.